Hey guys, welcome back to our channel Shubhanudi Kannada Vlogs. ನಾನು ಸುನೀತಾ. ಸೊ ನಮ್ಮ ಮನೇಲಿ ನಮ್ಮ ಪುಟಾಣಿ ನಾಮಕರಣ ಇದೆ. ಸೊ ಫಂಕ್ಷನ್ಗೆ ಎಲ್ಲರೂ ಫಂಕ್ಷನ್ ಹಾಲ್ ಹತ್ರ ಹೋಗ್ತಾ ಇದೀವಿ. ಫಂಕ್ಷನ್ ಹಾಲ್ ಎಲ್ಲ ರೆಡಿ ಆಗಿದೆ. ಸೊ ಅದ್ರದ್ದು ಕೂಡ ಕ್ಲಿಪ್ಪಿಂಗ್ ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಕ್ರೆಡಿಟ್ಸ್ ಎಲ್ಲ ನಮ್ಮ ಪಿಂಕಿ ಮತ್ತೆ ಸ್ಫೂರ್ತಿಗೆ. So stay tune. Okay, ಹಾಗಾದ್ರೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಇನ್ನ ಲೇಟ್ ಮಾಡೋದು ಬೇಡ. Let's get started.
So first thing, functions ಏನಾದರೂ ಇರಲಿ, ನಮ್ಮ ನಮ್ಮ ಮನೆಯಲ್ಲಿ ನಾವು ಮಾಡೋದು ದೇವರ ಪೂಜೆ. ಫಸ್ಟ್ ದೇವರ ಪೂಜೆಯಿಂದ ಸ್ಟಾರ್ಟ್ ಮಾಡ್ಕೊತೀವಿ. ದೇವ್ರ ಪೂಜೆ ಎಲ್ಲ ಮಾಡಿ ಇನ್ನು ನಾನು ಪಾರ್ಲರ್ಗೆ ಹೋಗೋದಿತ್ತು, because ಸ್ವಲ್ಪ ಸ್ಯಾರಿ ಡ್ರೇಪಿಂಗ್ ಎಲ್ಲ ಅಲ್ಲೇ ಮಾಡಿಸ್ಕೊಳ್ಳೋದಕ್ಕೆ ನಾವು ಹೇಳಿದ್ವಿ. Because ಅವ್ರು ಇಲ್ಲಿಗೆ ಬರೋದಕ್ಕೆ ಸ್ವಲ್ಪ ಇನ್ಕನ್ವೀನಿಯೆಂಟ್ ಅಂತ ಅನ್ನಿಸ್ತಂತೆ ಅವ್ರಿಗೆ. ಮತ್ತು ಲಾಸ್ಟ್ ಮೂಮೆಂಟಲ್ಲಿ ನನ್ನನ್ನೇ ಅಲ್ಲಿ ಹತ್ರ ಇತ್ತು ಪಾರ್ಲರು, ಅಲ್ಲಿಗೆ ಬರೋಕ್ಕೆ ಹೇಳಿದ್ರು. ಸೊ ನೋಡ್ತಾ ಇದ್ದೀರಲ್ವ, ನನ್ನ ಹೇರ್ ಸ್ಟೈಲಿಂಗ್ ಹಾಗೆ ಸ್ಯಾರಿ ಡ್ರೇಪಿಂಗ್ ಎಲ್ಲ ಅವರೇನೆ ಮಾಡಿದ್ದು. ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಎಲ್ಲರೂ ಒಳ್ಳೆ ಒಳ್ಳೆ ಕಾಂಪ್ಲಿಮೆಂಟ್ಸ್ನ ಕೊಟ್ಟರು ನನಗೆ ಫಂಕ್ಷನಲ್ಲಿ. ಹೇರ್ ಸ್ಟೈಲ್ ಆಗಿರಲಿ, ಸ್ಯಾರಿ ಡ್ರೇಪಿಂಗ್ ಆಗಿರಲಿ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೋಡ್ತಾ ಇದ್ದೀರಾ ಅಲ್ವಾ. Thank you so much for this hair style ಆಗಲಿ, ಸ್ಯಾರಿ ಡ್ರೇಪಿಂಗ್ ಆಗಲಿ, ಚೈತ್ರ ಅಂತ ಹೇಳಿಬಿಟ್ಟು ಪಾರ್ಲರಲ್ಲಿ ನಂಗೆ ರೆಡಿ ಮಾಡಿದ್ದು. ಇನ್ನು ನಾವೀಗಾಗಲೇ ಎಲ್ಲರೂ ರೆಡಿ ಆಗಿದ್ದೀವಿ, ಆ ಫಂಕ್ಷನ್ ಹಾಲ್ ಕಡೆ ಹೊರಟಿದ್ದೀವಿ. ನಮ್ಮ ಚಿಕ್ಕ ಪಾಪು ನೋಡ್ತಾ ಇದ್ದೀರಾ ಅಲ್ವಾ, ಇಬ್ಬರೂ ನಾನು ಈಗಾಗಲೇ ಶಾಪಿಂಗ್ ವೀಡಿಯೋಲಿ ಶೇರ್ ಮಾಡಿದ್ದೆ. ಒಂದೇ ಥರ ಮ್ಯಾಚಿಂಗ್ ಡ್ರೆಸ್ಸಸ್ ಎಲ್ಲರಿಗೂ ಪರ್ಚೇಸ್ ಮಾಡಿದ್ದಿದ್ದು ಮಕ್ಕಳಿಗೆ. ಹಾಗೆ ನಾನು ಒಂದೇ ಸೇಮ್ ಕಲರ್ ಕೋಡ್ ಇತ್ತು. ಇನ್ನು ನನ್ನ ಹಬ್ಬಿ ಕೂಡ ತುಂಬಾ ಹ್ಯಾಂಡ್ಸಮಾಗಿ ಕಾಣ್ತಿದ್ರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಸೂಟ್ ಆಗಿತ್ತು ಅವ್ರಿಗೆ ಈ ಲಾಂಗ್ ಕುರ್ತಿ. ನನ್ನ ಮತ್ತೆ ಮತ್ತೆ ಕೂಡ ಸೇಮ್ ಕಲರ್. ಸೊ ನಾವು ಬಂದೇ ಬಿಟ್ವಿ ಕಡಾಯಿ ರೆಸ್ಟೋರೆಂಟ್ ಅಂತ. ಮೇಲೆ ಪಾರ್ಟಿ ಹಾಲ್ ಇರೋದು. ಅಲ್ಲಿ ತುಂಬಾ ಚೆನ್ನಾಗಿದೆ ಈ ಒಂದು ಪಾರ್ಟಿ ಹಾಲು ಚಿಕ್ಕ ಚಿಕ್ಕ ಫಂಕ್ಷನ್ಸ್ಗೆ. ಸೊ ಈ ಎಂಟ್ರಿಯಲ್ಲಿ ಒಂದು ನೇಮ್ ಬೋರ್ಡ್ನ ಇಡ್ಸಿದ್ವಿ. ಇನ್ನು ಇದು welcome drink. I think ನಾನು ನನಗೆ ಕುಡ್ದಿರೋ ಒಂದು ನೆನಪೇ ಇಲ್ಲ ಈ ಒಂದು ಡ್ರಿಂಕ್ ತೊಗೊಂಡ ಅಂತ ಅನಿಸುತ್ತೆ ನನಗೆ, ನೆನಪೇ ಇಲ್ಲ. ಇನ್ನು ನಾವಿಲ್ಲೇ ಮೇಲೆ ಫ್ಲೋರಲ್ಲಿ ಪಾರ್ಟಿ ಹಾಲ್ ಇದ್ದಿದ್ದು. ಸೊ ಅಲ್ಲಿಗೆ ಹೋಗೋದಕ್ಕೆ ನಿಂತಿದ್ದೀವಿ. ನನಗೆ ಒಂದೇ ಟೆನ್ಷನ್ ಏನಿತ್ತು ಅಂದರೆ, ನಮ್ಮ ಚಿಕ್ಕವನು ಏನಪ್ಪ ಹಠ ಮಾಡಿಬಿಡ್ತಾನ, ಸುಮ್ಮನೆ ಇರ್ತಾನ ಇರೋದಿಲ್ವಾ ಅನ್ನೋದೇ ಒಂದು ಟೆನ್ಷನ್ ಇತ್ತು.
ಸೊ ಇದು ಪಾರ್ಟಿ ಹಾಲು ಮತ್ತು ಡೈನಿಂಗ್ ಸಪ್ರೇಟ್ ಇದೆ. ಸೊ ನನಗೆ ಬಂದಿದ ತಕ್ಷಣ ಒಂದೇ ಒಂದು ಟೆನ್ಷನ್, ಡೆಕೋರೇಷನ್ ಹೇಗಿತ್ತು ಅಂತ ನೋಡಿದ ತಕ್ಷಣ ನಾನೊಂಥರ ರಿಲೀಫ್ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ತುಂಬಾ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರೆ ನಾನು ಯಾವ ಥರ ಇರಬೇಕು ಅಂದ್ಕೊಂಡಿದ್ದೆ ಅಲ್ವಾ, ಅದೇ ಥರ ಇತ್ತು ಡೆಕೋರೇಷನ್ನು. ಆ ತೊಟ್ಲಾಗಿರಲಿ, ಆ ಒಂದು ಮೂನ್ ಶೇಪ್ಡ್ ಆ ಒಂದು ನೋಡಿದ್ದೆ ನಾನು ಈ ಥೀಮು, ಅದೇ ಥೀಮಲ್ಲೇ ಡೆಕೋರೇಟ್ ಮಾಡಿದರು. ತುಂಬ ಚೆನ್ನಾಗಿ ಕಾಣ್ತಿತ್ತು, ಎಲಿಗೆಂಟಾಗಿತ್ತು. ಆ ಬ್ಲೂ ಲೈಟ್ಸ್ಗಂತೂ ಸೂಪರ್ಬ್ ಫೀಲಿಂಗ್ ಇತ್ತು. ಬಟ್ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಅಷ್ಟೊಂದು ಕ್ಲಾರಿಟಿ ಬಂದಿಲ್ಲ ಆ ಬ್ಲೂ ಲೈಟ್ಗೆ. ಬಟ್ ನಮಗೆ ಫೋಟೋಗ್ರಾಫರ್ ತೆಗೆದಿರೋ ಎಲ್ಲ ಫೋಟೋಸು ತುಂಬ ಚೆನ್ನಾಗಿದೆ. ಮೊಬೈಲಲ್ಲಿ ಫ್ಲ್ಯಾಶ್ ಇಲ್ದೇ ಇರೋದ್ರಿಂದ ಸೊ ಅದೊಂದು ಪ್ರಾಪರಾಗಿ ಕ್ಯಾಪ್ಚರ್ ಆಗಿಲ್ಲ ಕೆಲವೊಂದು ಫೋನ್ಸಲ್ಲಿ. ಅದು ಬಿಟ್ಟರೆ ಇನ್ನೆಲ್ಲ ಫಂಕ್ಷನ್ ತುಂಬಾ ಚೆನ್ನಾಗಾಯಿತು. ಹಾಗೆ ನಮ್ಮ ಚಿಕ್ಕವನಿಗೆ ಏನು ಹೆಸರಿಕ್ಕಿದ್ದೀವಿ ಅಂತ ಈಗಾಗಲೇ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇರೋರಿಗೆಲ್ಲ ಆಗಲೇ ಗೊತ್ತಾಗೋಗಿರುತ್ತೆ. ಬಟ್ ಸ್ಟಿಲ್ ಈ ಒಂದು ವ್ಲಾಗಲ್ಲಿ ನಾನು ರಿವೀಲ್ ಮಾಡೋವರೆಗೂ ಹೆಸರು ಹೇಳೋದಿಲ್ಲ. ನಾವು ಚಿಕ್ಕದಾಗಿ ನವಗ್ರಹ ಪೂಜೆ ಕೂಡ ಇಟ್ಕೊಂಡಿದ್ವಿ ಅಲ್ಲೇ ಫಂಕ್ಷನ್ ಹಾಲಲ್ಲೇ. ಅಲ್ಲೇ ಪೂಜೆಯನ್ನು ಮಾಡಿ ಆಮೇಲೆ ನಾಮಕರಣ ಮಾಡಿದಂಥದ್ದು. ನಮ್ಗೆ ಎಷ್ಟೇ ಆಗಲಿ ನಾವು ಫಂಕ್ಷನಲ್ಲಿ, ನಮ್ಮ ಫಂಕ್ಷನಲ್ಲಿ ನಾವು ಎಂಜಾಯ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೋ ಮೆನಿ ಟೆನ್ಷನ್ಸು ಮೈಂಡಲ್ಲಿ ರನ್ ಆಗ್ತಾನೇ ಇರುತ್ತೆ ಆಗ್ತಾನೇ ಇರುತ್ತೆ. ಬಟ್ ಸ್ಟಿಲ್ ನಾನು ಒಂದು ರೇಂಜ್ಗೆ ಓಕೆ ಎಂಜಾಯ್ ಮಾಡಿದೆ ಅಂತ ಅನಿಸುತ್ತೆ. ಎಸ್ಪೆಷಲಿ ಚಿಕ್ಕ ಮಕ್ಕಳದ್ದು ಈ ಥರ ಫಂಕ್ಷನ್ಸಲ್ಲಿ ಯಾಕೆ ಅಂದರೆ ಅಳ್ತಾರೇನೋ, ಏನಾದರೂ ಹಠ ಮಾಡ್ತಾರಾ, ಈ ಥರ ಟೆನ್ಷನ್ಸೇ ಮೈಂಡ್ ತುಂಬ ತುಂಬೋಗ್ಬಿಟ್ಟಿರುತ್ತೆ. ನಮ್ಮ ಡ್ಯಾಡಿ, ಲಕ್ಕಿ ಎಲ್ಲರೂ ಬಂದುಬಿಟ್ಟಿದ್ರು. ಎಲ್ಲರೂ ಬೆಳಗ್ಗೆನೇ ಬಂದರು, ಹಿಂದಿನ ದಿನ ಯಾರೂ ಬಂದಿರಲಿಲ್ಲ. ನಮ್ಮ ನಾದಿನಿ ಎಲ್ಲರೂ ಅರ್ಲಿ ಮಾರ್ನಿಂಗೇ ಬಂದರು ಇಲ್ಲಿಗೆ. ನಮ್ಮ ಊರ ಹತ್ರನೇ ಇರೋದ್ರಿಂದ ಸೊ ಎಲ್ಲರೂ ಬೇ ಬೆಳಗ್ಗೆನೇ ರೀಚ್ ಆದರು. ನನಗೆ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ಒಂದು ಫೋಟೋಗ್ರಾಫರು ಫೋಟೋಸ್ನ ಸೆಂಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಡಿಲೇ ಆಯಿತು. ಅದರಿಂದ ನನಗೆ ಫೋಟೋಸ್ ಬೇಗ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಎಲ್ಲನೂ ವೀಡಿಯೋಲ್ಲಿ ಕ್ಯಾಪ್ಚರ್ ಮಾಡಿರಲಿಲ್ಲ. ವಿಡಿಯೋ ತೆಗೆಯುವಾಗ ಮಕ್ಕಳೇ ವೀಡಿಯೋ ಎಲ್ಲರೂ ತೆಗೆದಿದ್ದು, ಸ್ಫೂರ್ತಿ, ಪಿಂಕಿ ಅವರು. ಬಟ್ ಆದರೆ ಎಲ್ಲರದು ವಿಡಿಯೋ ಇಲ್ದಿದ್ದರಿಂದ ಒಬ್ರದ್ದು ಹಾಕಿ ಒಬ್ರದ್ದು ಹಾಕಿಲ್ಲ ಅಂದರೆ ಅದು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ನಾನು ಫೋಟೋಸ್ ಬರೋವರೆಗೂ ವೆಯ್ಟ್ ಮಾಡಬೇಕಾಯಿತು.
ನಮ್ಮ ದೀಕ್ಷಾ ತುಂಬ ಕ್ಯೂಟಾಗಿ ರೆಡಿ ಆಗಿದ್ಲು ಫಂಕ್ಷನ್ಗೆ. ಸೊ ತುಂಬಾ ಚೆನ್ನಾಗೇ ಆಯಿತು ಫಂಕ್ಷನ್ನು. ಸೊ ಇಲ್ಲಿ ನಾವು ಈ ಒಂದು ಜೇನುತುಪ್ಪ ಅಂತೀವಲ್ವ, ಜೇನುತುಪ್ಪ ನೆಕ್ಸೋದು ಇದೊಂದು ಶಾಸ್ತ್ರ ಮಾಡಿಸ್ತಾರೆ ಅಲ್ವಾ ಯೂಶ್ವಲಿ ನಾಮಕರಣದಲ್ಲಿ. ಸೊ ಅದೇ ಒಂದು ನಡೀತಾ ಇರೋವಂಥದ್ದು. ನಮ್ಮ ಆರ್ಯ ಅಂತೂ ಸೂಪರ್ ಎಕ್ಸೈಟೆಡ್ ಇದ್ದ ಈ ಒಂದು ಡೇಗೆ. ನಾವು ಹೇಗೆ ಅಂದ್ಕೊಂಡಿದ್ವು ಫಂಕ್ಷನ್ ಅದೇ ಥರ ತುಂಬಾ ಗ್ರ್ಯಾಂಡಾಗೆ ಆಯಿತು ಅಂತಲೇ ಹೇಳ್ಬೋದು. ಈಗ ನನ್ನ ತಮ್ಮ, ನಾನು ಹೇಳಿದ್ದೀನಿ ಫಂಕ್ಷನ್ ಇದೆ ಕಾಣೋ, ಮುಡಿ ಕೊಟ್ಟು ಬರಬೇಡ ಅಂತ. ಧರ್ಮಸ್ಥಳದಲ್ಲಿ ಅವನು ಮುಡಿ ಕೊಟ್ಟು ಬಂದಿದ್ದ. ಬಟ್ ಬಂದು ತುಂಬಾ ಒಂದು ಫಿಫ್ಟೀನ್ ಡೇಸ್ ಹಂಗೆ ಆಗಿತ್ತು. ಸೊ ಚೆನ್ನಾಗೇ ಕಾಣ್ತಿದ್ದ ಅವನು ಗುಂಡೋಡ್ಸಿದ್ರು. ನಾನು ಫಂಕ್ಷನ್ ಇದೆ ಅಂತ ಹೇಳಿರಲಿಲ್ಲ ಆ್ಯಕ್ಚುಲಿ ಅವನಿಗೆ, ಇನ್ನೂ ಫಿಕ್ಸ್ ಮಾಡಿಲ್ಲ ಅಂದ್ಕೊಂಡೇ ಇದ್ದ. ಬಟ್ ಮುಡಿ ಕೊಡಬೇಡ, ಕೊಡೋದಿಲ್ಲ ಅಲ್ವಾ ಅಂತಿದ್ರೆ ಇಲ್ಲ ಅಂತಲೇ ಹೇಳಿದ್ದ ಅವನು. ಸಡನ್ನಾಗಿ ಅವ್ನ ಮೈಂಡ್ ಚೇಂಜ್ ಆಗಿ ಆ ಮುಡಿ ಕೊಡ್ಬೇಕನ್ನಿಸ್ತಂತೆ ಕೊಟ್ಟು ಬಂದಿದ್ದಾನೆ. ಬಂದಮೇಲೆ ನಾನು ಬೈದೆ, ಈ ಥರ ಫಂಕ್ಷನ್ ಇದೆ ಅಂದರೆ ನೀನು ನೀನು ನನಗೆ ಹೇಳಿರಲಿಲ್ಲ ಅಲ್ವಾ ಫಂಕ್ಷನ್ ಇದೆ ಅಂತ ಅಂತ ಅವನ ಆರ್ಗ್ಯುಮೆಂಟು. ಆಮೇಲೆ ಹೋದ್ರೆ ಹೋಗಲಿ ಬಿಡಿ, ಏನಾಗುತ್ತೆ, ಚೆನ್ನಾಗೇ ಇದ್ದೀನಿ ಅಂತ ಹೇಳ್ತಿದ್ದ. ಇನ್ನು ನಮ್ಮ ಸ್ವಾತಿ ಸೋದರತ್ತೆ ಅಲ್ವಾ, ಕೆಲವೊಂದು ಶಾಸ್ತ್ರಗಳು ಮಾಡೋದಿತ್ತು, ಕೂಗ್ತಾನೆ ಇದ್ದರು ಅವರು ಪುರೋಹಿತರು. ಇನ್ನು ಅಕ್ಷತೆ ಎಲ್ಲ ಹಾಕಿ ಎಲ್ಲರೂ ದೊಡ್ಡವರು ಆಶೀರ್ವಾದ ಮಾಡಿ ಆದಮೇಲೆ ಈ ಒಂದು ಆರತಿ ತೆಗೆಯುವಂಥದ್ದು ನಮ್ಮ ಕಡೆ ರೂಢಿ ಇದೆ. ಆಮೇಲೆ ಲಾಸ್ಟ್ಗೆ ಅದು ತೊಟ್ಲಿಗೆಲ್ಲ ಪೂಜೆ ಮಾಡಿ, ನಾವು ಈಗಾಗಲೇ ತೊಟ್ಲು ಶಾಸ್ತ್ರ ಮಾಡಿದ್ದೀವಿ, ಬಟ್ ಆದ್ರೂ ಇಲ್ಲೂ ಕೂಡ ಒಂದು ಪುರೋಹಿತರು ತೊಟ್ಲಿಗೆ ಶಾ ಅದೇ ಪೂಜೆ ಎಲ್ಲ ಮಾಡಿಸಿ ಮಗುನ ಅದರಲ್ಲಿ ಮಲಗಿಸಿದ್ರು. ನಮ್ಮ ತವ್ರ ಮನೆ ಕಡೆಯಿಂದ ನಮ್ಮ ಚಿಕ್ಕವನಿಗೆ ಗಿಫ್ಟ್ ತೊಗೊಬಂದಿದ್ರು, ಇದು ಚೈನು. ಸೊ ಅದನ್ನು ಹಾಕ್ತಾ ಇದ್ದಾರೆ. ಇನ್ನು ನಮ್ಮ ಮಾವ, ಅತ್ತೆ ಮಾವ ಅವನಿಗೆ ಕಡ ತಗೊಬಂದಿದ್ರು. ಸೊ ಇದನ್ನೆಲ್ಲ ನಾನು ಗಿಫ್ಟು ಗಿಫ್ಟ್ದು ಒಂದು ಓಪನಿಂಗ್ದು ವ್ಲಾಗ್ ಒಂದು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಶೇರ್ ಮಾಡ್ತೀನಿ. ಸೊ ಅವನು ಆ ಕಡ ಹಾಕಿಸ್ಕೊಳಕ್ಕೆ ಅಳ್ತಿದ್ದ. ಆಮೇಲೆ ಎಲ್ಲರೂ ಸೇರಿ ಅದನ್ನ ಹಾಕಿ ಒಂದೆರಡು ಫೋಟೋಸ್ ತೆಗೆಸ್ತಾ ಇದ್ದೀವಿ ಇಲ್ಲಿ. ಆಮೇಲೆ ಇನ್ನು ಇವಾಗ ತೊಟ್ಲಿಗೆ ಹಾಕಬೇಕಲ್ವ, ಅಳ್ತಾ ಇದ್ದ. ನಮ್ಮ ಸ್ವಾತಿ ಹತ್ರ ಹೋಗ್ತಾ ಇರಲಿಲ್ಲ ಅವನು, ರೂಢಿ ಇಲ್ಲ ಅಲ್ವಾ ಅಂತ.
ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸುಮ್ಮನಾದ. ತೊಟ್ಲಲ್ಲಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ತೂಗಿದ್ವಿ, ಸುಮ್ಮನಾಗ್ಬಿಟ್ಟ. ಇಲ್ಲೊಂದು ಸ್ವಲ್ಪ ಅಳ್ತಿದ್ದ ತೊಟ್ಲಿಗೆ ಹಾಕಿದಾಗ. ಸೊ ಆಮೇಲೆ ಒಂದು ಸ್ವಲ್ಪ ಆಚೆ ಈಚೆ ಸುತ್ತಾಡಿಸಿದ್ವಿ, ಆಮೇಲೆ ಸುಮ್ಮನಾದ. ಇಲ್ಲಿ ನಾನು ತೊಟ್ಲಿಗೆ ಹಾಕಿ ಮಗುನ ತೂಗ್ತಾ ಇದ್ದೀನಿ. ಆಮೇಲೆ ಈಗ ನೇಮ್ ರಿವೀಲಿಂಗ್ ಅಂತ ಹೇಳಿಬಿಟ್ಟು ಆ ಒಂದು ಡೆಕೋರೇಷನ್ ಪೀಸ್ ಅವರೇ ರೆಡಿ ಮಾಡಿರ್ತಾರೆ, ಡೆಕೋರೇಟ್ ಮಾಡೋರೇ ಈ ಒಂದು ಬೋರ್ಡ್ನ, ನೇಮ್ ಬೋರ್ಡ್ ಆ್ಯಕ್ಚುಲಿ. ಹೇ ನೇಮ್ ಬಂದು ರಿಷಿ ತೇಜ್ ರೆಡ್ಡಿ. ರಿಷಿ ತೇಜ್ ಅಂದರೆ ಜನಪ್ರಿಯ ಅಂತ ರಿಷಿ ತೇಜ್ ಅಂದರೆ. ಸೊ ಅದೇ ರಿಷಿ ತೇಜ್ ಅನ್ನೋ ನೇಮ್ ರೀತಿಯೇ ನಮ್ಮ ರಿಷಿ ಕೂಡ ಒಂದು ರೇ ಆಫ್ ಲೈಟ್ ಥರ ಜನಪ್ರಿಯ ಆಗಬೇಕು, ಎಲ್ಲರಿಗೂ ಇಷ್ಟ ಆಗೋ ಹಾಗೆ ಇರಬೇಕು ಅಂತ ಹೇಳಿ ನಾನು ಒಂದು ನೇಮ್ನ ಇಟ್ಟಿದ್ದು. ನನಗೆ ತುಂಬ ಇಷ್ಟ ಆಯಿತು ನೇಮ್ ಆಗಲಿ ಅದರ ಮೀನಿಂಗ್ ಆಗಲಿ. ಸೊ ಇವಾಗ ಕಾಮನ್ನಾಗಿ ಹಾ ಅಂದರೆ ಎಲ್ಲ ಹರ್ಷ, ಹರಿ, ಹರಿ ಆ ಥರನೇ ನೇಮ್ಸ್ ಬರ್ತಿತ್ತು. ಸೊ ತುಂಬಾ ಕಷ್ಟಪಟ್ಟು ನೇಮ್ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಈಗ ನನ್ನ ಕೊಲೀಗ್ಸು, ನಮ್ಮ ಮ್ಯಾಮ್ ಅವ್ರು ಬಂದಿದ್ದರು. ತುಂಬ ಖುಷಿಯಾಯಿತು ಎಲ್ಲರೂ ಬಂದಿದ್ದಿದ್ದು, ತುಂಬಾ ಖುಷಿಯಾಯಿತು. ನಮ್ಮ ಅಕ್ಕಪಕ್ಕ ಮನೆಯವರು ಯಾರ್ಯಾರಿಗೆಲ್ಲ ಇನ್ವೈಟ್ ಮಾಡಿದ್ವಲ್ವ, ಆಲ್ಮೋಸ್ಟ್ ಎಲ್ಲರೂ ಈ ಫಂಕ್ಷನ್ಗೆ ಬಂದಿದ್ದರು. ನಮ್ಮ ಮಮ್ಮಿ, ಡ್ಯಾಡಿ, ತಮ್ಮ, ಸ್ವಾತಿ, ರಿಲೇಟಿವ್ಸ್, ಅಕ್ಕಂದರು, ನಾದಿನಿ ಎಲ್ಲರೂ ಈ ಒಂದು ಫಂಕ್ಷನ್ಗೆ ಅಟೆಂಡ್ ಆಗಿದ್ದರು. ಅಣ್ಣ, ಅತ್ತಿಗೆ ಅವರು, ಅಂಕಲ್ ಅವರು, ತುಂಬಾ ತುಂಬಾ ತುಂಬ ಖುಷಿ ಆಯಿತು. ಎಲ್ಲರಿಗೂ ಆಲ್ಮೋಸ್ಟ್ ಇನ್ವೈಟ್ ಮಾಡಿರೋದ್ರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ಸ್ವಲ್ಪ ಜನ ಮಾತ್ರನೇ ಬಂದಿರಲಿಲ್ಲ, maybe be because of so many reasons, but ಎಲ್ಲರೂ ಬಂದಿದ್ರಲ್ವ, ಸೊ ತುಂಬ ಖುಷಿ ಆಯಿತು. ನಮ್ಮ ನೆಂಟರ ಜೊತೆಗೆ ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂತ ಹೇಳೋದಾದರೆ ನಮ್ಮ ಕೊಲೀಗ್ಸು, ವರ್ಕ್ ಪ್ಲೇಸಲ್ಲಿ ಇರೋರೆಲ್ಲ ನಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಥರನೇ ಅಂತ ಹೇಳ್ಬೋದು. ಸೊ ಎಲ್ಲರೂ ಅಟೆಂಡ್ ಆಗಿದ್ದರು. ನಮ್ಮ ಪ್ರಿನ್ಸಿಪಲ್ ಸರ್ ಅವರಾಗಿರಲಿ, ಎಚ್ ಒ ಡಿ ಕೋಆರ್ಡಿನೇಟರ್ಸು, ನಮ್ಮ ಕೊಲೀಗ್ಸ್ ಎಲ್ಲರೂ, ಎವ್ರಿ ಒನ್ ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ದು ಎಲ್ಲರೂ ಬಂದಿದ್ರಿ. ತುಂಬಾ ಖುಷಿ ಆಯಿತು. I am really very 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 happy.
ಅದರ ಜೊತೆಗೆ ಎಲ್ಲ ನಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ನಮ್ಮ ಫಂಕ್ಷನ್ನ ಅಟೆಂಡ್ ಮಾಡಿದ್ದಕ್ಕೆ. So really it was a wonderful and memorable day ಅಂತಲೇ ಹೇಳ್ಬೋದು. ಸೊ ಅದೇ ಥರ ಇದು ಒಂದು ಮೆಮೊರಿ ಥರ ಲೈಫ್ ಲಾಂಗ್ ಇರಬೇಕು ಅಂತಲೇ ನಾನು ಆಲ್ಮೋಸ್ಟ್ ಎಲ್ಲ ಪಿಕ್ಸ್ನ ಆ್ಯಡ್ ಮಾಡಿ ಕೊಲ್ಯಾಜ್ ಮಾಡಿ ಈ ಒಂದು ವಿಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಎಲ್ಲರೂ ಬಂದಿದ್ದರು. So it really I was very happy on that day. So ಕೆಲವೊಂದು ಪಿಕ್ಸ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ಎಲ್ಲ ಪಿಕ್ಸ್ನು ನಾನು ಇನ್ನೊಂದು ಒನ್ ಮಿನಿಟ್ ಶಾರ್ಟ್ ವ್ಲಾಗ್ ಥರ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್. ಇನ್ನು ಊಟ ಮಾತ್ರ ಎಲ್ಲರೂ ತುಂಬ ಇಷ್ಟಪಟ್ಟರು, ಚೆನ್ನಾಗಿದೆ ಊಟ ಅಂತಲೇ ಹೇಳಿದ್ರು. ಎಲ್ಲರಿಗೂ ಹೊಟ್ಟೆ ತುಂಬ ಊಟ ಬಡಿಸಿದ್ರಂತೆ. ಬಟ್ ನಾನು ಅಷ್ಟೊಂದೆಲ್ಲ ಅಲ್ಲಿ ಕೆಳಗಡೆ ಫ್ಲೋರಲ್ಲಿ ಹೋಗಿ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇಲ್ಲಿಂದನೇ ಕೇಳ್ತಿದ್ದೆ, everything is going well or not ಅಂತ. ಅಲ್ಲಿ ಹೋಗಿ ಬರ್ತಿರೋರ್ನ ನಮ್ಮ ನಾದಿನಿ ಆಗಿರಲಿ, ಡ್ಯಾಡಿ, ತಮ್ಮ ಇವರೆಲ್ಲರೂ ಇದ್ದರು, ಮಾವ ಎಲ್ಲರೂ ನೋಡ್ಕೊತಿದ್ರು. ಬಟ್ ಆ ಒಂದು ಟೆನ್ಷನ್ ಇತ್ತು ಸ್ವಲ್ಪ, ಯಾಕೆ ಅಂದರೆ ನಾವು ಆರ್ಡ್ರ್ ಮಾಡಿದ್ದು ಒಂದು ಟೂ ಹಂಡ್ರೆಡ್ ಸಮ್ ರೇ ಆ ರೇಂಜಲ್ಲಿ ಅಷ್ಟೇ. ಯಾಕಂದರೆ ನಾವು ಅಷ್ಟೇ ಜನನ ಇನ್ವೈಟ್ ಮಾಡಿ ಮಾಡೋದು ಅಂತ. ಆಮೇಲೆ ನಾವೇನು ಅಂದ್ಕೊಂಡ್ವಿ ಅಂದರೆ ಅಷ್ಟರಲ್ಲೇ ಆಗುತ್ತೆ ಅಂತ ಹೇಳಿಬಿಟ್ಟು. ಬಟ್ ಅವರು ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರು ಅಂದರೆ ಫಂಕ್ಷನ್ಗೆ ಅಬೌವ್ ತ್ರೀ ಹಂಡ್ರೆಡ್ ಬಂದಿದ್ದರು ನಮ್ಮ ಫಂಕ್ಷನ್ಗೆ. ಬಟ್ ಎಲ್ಲ ಬಿಸಿ ಬಿಸಿ ಮತ್ತೆ ಮಾಡಿಸಿ ಇನ್ ವಿತಿನ್ ಆ ಶಾರ್ಟ್ ಸ್ಪ್ಯಾನಲ್ಲೇ ಯಾರಿಗೂ ವೆಯ್ಟ್ ಮಾಡಿಸ್ದಂಗೆ ಊಟನ ಎಲ್ಲ ಮ್ಯಾನೇಜ್ ಮಾಡಿದ್ರು ಹೋಟೆಲವರು. ಸೊ ಅದಕ್ಕೆ ರಿಯಲಿ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಯಾಕಂದರೆ ಹತ್ತೋ ಇಪ್ಪತ್ತೋ ಜನ ಆದರೆ ಏನೋ ಅನ್ಬೋದು, ಬಟ್ ಹಂಡ್ರೆಡ್ ಮೆಂಬರ್ಸ್ ಜಾಸ್ತಿ ಆದರು ಸಡನ್ನಾಗಿ. ಬಟ್ ಆವಾಗ ನನಗೆ ಸ್ವಲ್ಪ ಟೆನ್ಷನ್ ಆಯಿತು. ಬಟ್ ಇವು ಅವರು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರು. ಒಬ್ಬಟ್ಟಿನ ಊಟ ತುಂಬಾ ವೆರೈಟೀಸ್ ಇತ್ತು, roti, curry, north and south mix ಅಂತ ಹೇಳಿದ್ವಿ. ಸೊ ಎಲ್ಲ ರೆಸಿಪೀಸು ತುಂಬ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಪಲಾವ್ ಆಗಲಿ, ಪಾಯಸ ಮಾಡಿಸಿದ್ವಿ, ಹಾಗೆ ಇದು ಒಬ್ಬಟ್ಟು, ಅನ್ನ, ಸಾಂಬಾರು, ರಸಮ್, ತುಂಬಾ ಎಲ್ಲ ರೆಸಿಪೀಸು ತುಂಬ ಟೇಸ್ಟಿಯಾಗಿತ್ತು. Thank you ಕಡಾಯಿ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಫಂಕ್ಷನ್ ಎಲ್ಲ ಆಗಿತ್ತು, ಗೆಸ್ಟ್ ಎಲ್ಲ ಹೊರಟೋಗಿದ್ರು. ಇನ್ನು ಇವಾಗೇ ಟೈಮ್ ಸಿಕ್ಕಿದ್ದು ಹೇಳಬೇಕು ಅಂದರೆ ಕೆಲವೊಂದು ಫೋಟೋಸ್, ರೀಲ್ಸ್ ತಗೊಂಡು ತಗೊಳ್ಳೋದಕ್ಕೆ ಲಾಸ್ಟ್ ಮೂಮೆಂಟಲ್ಲಿ ನಾನಂತೂ ಕೆಲವೊಂದು ಫೋಟೋಸ್ನೆಲ್ಲ ಲಾಸ್ಟಲ್ಲೇ ತೊಗೊಂಡಿದ್ದಂಥದ್ದು. ವಿಡಿಯೋ ಕೂಡ ಅಷ್ಟೇ, ರೀಲ್ಗೆ ಹಾಕಿರೋ ಆಲ್ಮೋಸ್ಟ್ ಎಲ್ಲ ವೀಡಿಯೋಸು ಲಾಸ್ಟಲ್ಲೇ ತೆಗೆದಿರೋದು.
ಸೊ ನೋಡ್ತಾ ಇದೀರಲ್ವಾ, ಫುಲ್ ಮೇಕಪ್ ಎಲ್ಲ ಹೊರ್ಟೋಗಿದೆ. ಮೇಕಪ್ ಹಾಗೆ ಇದೆ, ಬಟ್ ನಮ್ ಬಿಂದಿ ಉದುರೋಗಿದೆ. ನಮ್ಮ ಪಾಪು ತುಂಬಾ ಟಯರ್ಡ್ ಆಗಿದ್ದಾನೆ. ಸೊ ಖುಷಿ ವಿಷಯ ಏನಂದ್ರೆ ಇವತ್ತೊಂಚೂರು ಕೂಡ ಹಠನೇ ಮಾಡಿಲ್ಲ, ಹತ್ತಿಲ್ಲ ಜಾಸ್ತಿ, ಆ ಸ್ವಲ್ಪ ಅಷ್ಟೇ, ಜಾಸ್ತಿ ಏನ್ ಟ್ಯಾಂಟ್ರಮ್ಸ್ ಇರ್ಲಿಲ್ಲ. ಸೊ ಅದಕ್ಕೆ ತುಂಬಾ ಹ್ಯಾಪಿ ಫ್ಯಾಮಿಲಿ ಫುಲ್ಲು. ಸೊ ಇನ್ನು ಗಿಫ್ಟ್ಸ್ ಎಲ್ಲ ಗಿಫ್ಟ್ಸ್ ಎಲ್ಲ ಓಪನಿಂಗ್ದು ಒಂದು ವ್ಲಾಗ್ ಮಾಡೋಣ ಅನ್ಕೊಂತಾ ಇದೀನಿ. Stay tuned. So guys, ಇವ ಇದು ಇವತ್ತಿನ ನಾಮಕರಣದ ವ್ಲಾಗ್. I hope ನೀವೆಲ್ಲರೂ ಎಂಜಾಯ್ ಮಾಡಿದೀರಾ ಅಂತ ಅನ್ಕೊಂತಾ ಇದ್ದೀನಿ. ಆ ಒಂದ್ ವೇಳೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಹಾಗಾದ್ರೆ ನಾನು ನಿಮ್ಮನ್ನ ನನ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮೀಟ್ ಆಗ್ತೀನಿ. Until then, take care, bye.